ಎಲ್ಲರಿಗೂ ನಮಸ್ಕಾರ. My food and spirituality ಚಾನೆಲ್ಗೆ ಸ್ವಾಗತ ಸ್ನೇಹಿತರೆ. ಇವತ್ತು ನಾನೊಂದು ತುಂಬ ಡಿಫ್ರೆಂಟ್ ಆಗಿರುವಂಥ ಪನೀರ್ ಚಿಲ್ಲ ಅಂತ ಒಂದು ಟಿಫನ್ ಇದು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ತಿನ್ಬೋದು. ಯಾವ ಥರ ಮಾಡೋದು ಅಂತ ಬರ್ರಿ ನೋಡೋಣ. ನಾನೀಗ ಒಂದು ಕಪ್ಪು ಅಂದರೆ ಒಂದು 100 ಗ್ರಾಮ್ನಷ್ಟು ಬೇಸನ್ ಹಿಟ್ಟು, ಹಸೆಬೇಳೆ ಹಿಟ್ಟು ತೊಗೊಂಡೀನಿ. 100 ಗ್ರಾಮ್ ಅಥವಾ ಒಂದು ಕಪ್ ತೊಗೋರಿ. ನಾನು 200 ಗ್ರಾಮ್ ಪನ್ನೀರ್ ತೊಗೊಂಡೀನಿ. ಅದನ್ನು ಗ್ರೇಟ್ ಮಾಡಿ ಇಟ್ಕೊಂಡೀನಿ. ಈಗ ಅದನ್ನು ಮಿಕ್ಸ್ ಮಾಡ್ಕೋರಿ, ಹಿಟ್ಟು ಪನ್ನೀರು ಎರಡನ್ನು. ಆಮೇಲೆ ಅದಕ್ಕೆ ಒಂದು ಸಣ್ಣಗೆ ಹೆಚ್ಚಿದ್ದು ಈರುಳ್ಳಿ ಹಾಕೋರಿ, ಒಂದು ತೊಗೊಂಡೀನಿ. ನಿಮಗೆ ಹೆಚ್ಚಿಗೆ ಬೇಕಂದ್ರೆ ಹೆಚ್ಚಿಗೆ ಹಾಕ್ಕೋಬೋದು. ಒಂದು ಟೊಮೆಟೊ ತೊಗೊಂಡೀನಿ ಸಣ್ಣಗೆ ಕತ್ತರಿಸಿದ್ದು. ಅವ್ರವ್ರ ಇಷ್ಟ, ಒಂದು ಎರಡು ಹಾಕ್ಕೋಬೋದು, ಅದು ಆಪ್ಷನ್ಸ್. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ಆಮೇಲೆ ಸ್ವಲ್ಪ ಅದಕ್ಕೆ ಕರಿಬೇವು ಹಾಕ್ಕೊತೀನಿ. ಆಮೇಲೆ ಒಂದು ಹಾಫ್ ಟೀ ಸ್ಪೂನಷ್ಟು ಅರಿಶಿಣ ಪುಡಿ ಹಾಕ್ಕೊತೀನಿ, ಕಲರ್ಗೋಸ್ಕರ, ಟೇಸ್ಟ್ಗೋಸ್ಕರನೂ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತೀನಿ. ಆಮೇಲೆ ಒಂದು ಸ್ಪೂನು ಗ್ರೀನ್ ಚಿಲ್ಲಿ ಪೇಸ್ಟ್, ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊತೀನಿ. ಆಮೇಲೆ ನೀವು ರೆಡ್ ಚಿಲ್ಲಿನೂ ಹಾಕ್ಕೋಬೋದು. ಹಾಫ್ ಟೀ ಸ್ಪೂನಷ್ಟು ಪೆಪ್ಪರ್ ಪೌಡ್ರ್ ಹಾಕ್ಕೊತೀನಿ. ಆಮೇಲೆ ಹಾಫ್ ಟೀ ಸ್ಪೂನು ಗರಂ ಮಸಾಲ ಹಾಕ್ಕೊತೀನಿ. ನೀವು ಆಪ್ಷನ್ನು ಹಸಿ ಖಾರ ಬಿಟ್ಟು ಒಣ ಖಾರ ಹಾಕ್ಕೋಬೋದು. ನೀರು ನಾವು ಫಸ್ಟು ಒಂದು ಗ್ಲಾಸ್ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಇದು ಸ್ವಲ್ಪ ಗಟ್ಟಿ ಆಯ್ತು. ಕನ್ಸಿಸ್ಟೆನ್ಸಿ ಹೆಂಗಿರ್ಬೇಕಂದ್ರೆ ದೋಸೆ ಅದಕ್ಕಿಂತ ಸ್ವಲ್ಪ ಗಟ್ಟಿ ಇರಬೇಕು, ಆ ಥರ. ಈಗ ಒಂದು ಗ್ಲಾಸ್ ಫುಲ್ ಹೋತು. ನಾನು ಇನ್ನೊಂದು ಹಾಫ್ ಗ್ಲಾಸ್ ಹೋಗ್ತೈತಿ, 1.5 ಗ್ಲಾಸ್ ನೀರು ಹಾಕ್ಕೊಂಡಿನಿ ಟೋಟಲ್. ನೀವು ನೋಡಿಕೊಂಡು ಮಿಕ್ಸ್ ಮಾಡ್ಕೊರಿ. ಕನ್ಸಿಸ್ಟೆನ್ಸಿ ನೋಡಿರಿ ಈ ಥರ ಇರಲಿ. ನೀವು ಒಂದು ಹಾಕಿದ್ರೆ ಅಂದ್ರೆ ಮಾಡಿ ಗೊತ್ತಾಗ್ತೈತಿ ಯಾವ ಥರ ಬೇಕಾಗುತ್ತಾ ಅಂತ. ನೀವು ಇನ್ನೂ ಬೇಕಂದ್ರೆ ತಿಳು ಮಾಡ್ಕೋಬೋದು ಸ್ವಲ್ಪ. ನಾ ಸ್ವಲ್ಪ ದಪ್ಪನ ಮಾಡ್ಕೊಂಡೀನಿ. ಒಂದು ಪ್ಯಾನ್ಗೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊತೀನಿ. ಹಾಕ್ಕೊಂಡು ಇದನ್ನು ತೆಳ್ಳಗೆ ದೋಸೆ ಥರ ಹಾಕ್ಕೋಬೇಕು. ದೋಸೆ ಥರ ಹಾಕ್ಕೊಂಡು ತೆಳ್ಳಗೆ ಹಾಕ್ಕೊಂಡು, ತೆಳ್ಳಗೆ ಹಾಕ್ಕೊಂಡ್ರೆ ಸ್ವಲ್ಪ ಕ್ರಿಸ್ಪಿ ಬೇಕಾದವ್ರು ಕ್ರಿಸ್ಪಿ, ಇಲ್ಲ ಸಾಫ್ಟೂ ಆಗ್ತಾವೆ, ಭಾಳ ಟೇಸ್ಟ್ ಆಗ್ಯಾವು. ಯಾಕಂದ್ರೆ ಪನ್ನೀರ್ ಇರೋದ್ರಿಂದ ಫುಲ್ ಮೆತ್ತಗೆ ಸಾಫ್ಟ್ ಹೋಳಿಗೆ ಥರ ಆಗ್ಯಾವು. ಈಗ ಇದನ್ನು ಹಾಕಿದ ಮೇಲೆ ಇದನ್ನು ಒಂದು 2 ನಿಮಿಷ ಕ್ಯಾಪ್ ಮುಚ್ಚಿ ಸಣ್ಣಗೆ ಗ್ಯಾಸ್ ಸಣ್ಣಗೆ ಇಟ್ಕೋರಿ. ಯಾಕಂತಂದ್ರೆ ಜೋರಿಟ್ರೆ ತಳ ಒತ್ತು ಹೋಗುತ್ತಲ್ಲ, ಅದಕ್ಕೋಸ್ಕರ. ಈಗ ಇದಕ್ಕೆ ಮೇಲೊಂದು ಸ್ಪೂನು ಎಣ್ಣೆ ಹಾಕ್ಕೊಂಡು ಹೊಳಸಿ ಹಾಕ್ರಿ, ತಿರ್ಗಿಸಿ ಹಾಕ್ರಿ. ತಿರ್ಗಿಸಿ ಹಾಕಿ ಮತ್ತೊಂದು 2 ನಿಮಿಷ ಬೇಯಿಸ್ಕೊಂಬಿಡ್ರಿ. ಭಾಳ ಸರಳ ಐತೆ ಮಾಡೋದು. ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ ತೊಗೊಂಡು ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನು ಮಾಡೋದಪ್ಪ ಅಂತ ಚಿಂತಿದ್ದಾಗ ಈ ಥರ ಒಂದು ಟಿಫಿನ್ ಮಾಡಿರಿ. ಮಕ್ಕಳು ಇಷ್ಟಪಡ್ತಾರೆ, ಮನೆಯೊಳಗೆ ಎಲ್ಲರೂ ಇಷ್ಟಪಡ್ತಾರೆ. ಭಾಳ ಅಂದ್ರೆ ಭಾಳ ರುಚಿಯಾಗ್ಯವು. ನೀವು ಒಂದು ಸಲ ಮಾಡಿ ನೋಡಿರಿ, ಯಾವ ಥರ ಆಗಿದ್ವು ಅಂತಂದು ಹೇಳಿ ನನಗೂ ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ ಎಷ್ಟು ಮಸ್ತ್ ಆಗ್ಯಾವ ಅಂಥೇಳಿ. ಇದನ್ನು ಮೊಸರಿನ ಜೊತೆ ತಿನ್ನಿರಿ, ಭಾಳ ರುಚಿ ಇರ್ತಾವೆ. Thanks for watching. ಎಲ್ಲರಿಗೂ ನಮಸ್ಕಾರ. Thank you so much. ಮತ್ತೆ ಇನ್ನೊಂದು ವಿಡಿಯೋದೊಳಗೆ ಸಿಗ್ತೀನಿ.